ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಕೂಡ ಚೆನ್ನಾಗಿದ್ದೀನಿ. ಮೊನ್ನೆ ಒಂದು ಹಾಡು ಹಾಡಿ ಹಾಕಿದ್ದೆ, ನಗುವ ನಯನ ಅಂತ. ಬಟ್ ಅದಕ್ಕೆ ಸ್ವಲ್ಪ ಅಷ್ಟೊಂದು ರೆಸ್ಪಾನ್ಸ್ ಬಂದಿಲ್ಲ. ಸ್ವಲ್ಪ ಜನ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದರು, ಹೊಸ ಪ್ರಯತ್ನ ಚೆನ್ನಾಗಿ ಹಾಡಿದ್ದೀರಾ ಅಂತ ಕಮೆಂಟ್ ಮಾಡಿದರು. ಅದಕ್ಕೆ ಇನ್ನೊಂದು ಹಾಡು ಹೇಳೋಣ ಅಂತ ಹಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಹಾಡು ಹೇಳೋದು ಅಂದರೆ ತುಂಬ ಇಷ್ಟ, ಹಾಗಾಗಿ ನೋಡೋಣ, ಪ್ರಯತ್ನ ಪಡೋಣ ಅಂತ ಹಾಡ್ತಾ ಇದ್ದೀನಿ. ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗಿದೆ ವಾಯ್ಸು, ಹಾಡ್ಬೋದಾ ಮತ್ತೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ನಿಮ್ಮ ಕಮೆಂಟ್ಗೆ ವೆಯ್ಟ್ ಮಾಡ್ತಾ ಇರ್ತೀನಿ. ಹಾಡು ಚೆನ್ನಾಗಿದ್ರೆ ಪರವಾಗಿಲ್ಲ, ಮುಂದುವರಿಸಿ ಅಂತ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಬೇಡ ಅಂತಲೇ ಮಾಡಿ, ಪರವಾಗಿಲ್ಲ. ನಾನು ಯಾವ ಮುಂದುವರಿಬೇಕೋ ಬೇಡವಂತ ನೀವೇ ಡಿಸೈಡ್ ಮಾಡಬೇಕು. ಹಾಡು ಚೆನ್ನಾಗಿದೆ, ಕೇಳಿಸ್ಕೊಳ್ಳೋರ್ಗೂ ಇಷ್ಟ ಆಗಬೇಕಲ್ವಾ ನಮಗೆ? ನಾವೇನು ಯಾವಾಗ ಹಾಡ್ತಾ ಇರ್ತೀವಿ, ಬಟ್ ಕೇಳಿಸ್ಕೊಳ್ಳೋರ್ಗೆ ಇಷ್ಟ ಆಗಬೇಕಲ್ವ? ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ, ಯಾವುದಕ್ಕೂ ಒಂದ್ಸರಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಮುತ್ತಣ್ಣ ಫಿಲಮಿಂದ ಹಾಡ್ತಾ ಇದ್ದೀನಿ, ನೂರು ನೂರು ಕೊಹಿನೂರು ಹಾಡು. ಇದು ಸ್ವಲ್ಪ ಹಾಡೋದು ಕಷ್ಟ, ಬಟ್ ಪ್ರಯತ್ನ ಪಟ್ಟಿದ್ದೀನಿ. ನೋಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್ಸ್.
ನೂರು ನೂರು ಕೊಹಿನೂರು ಕೂಗಿ ಕೊಟ್ಟರು ಬೇಡ ಹಂಬುತ್ತೀನಿ ಚೆಲುವೆ, ಬೇಡ ಹಂಬುತ್ತೀನಿ ಚೆಲುವೆ. ಸೇಬುಗಲ್ಲದ ಬಾಯಿ ಚೆಲ್ಲಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವೆ. ನೂರು ನೂರು ಕೊಹಿನೂರು ಕೂಗಿ ಕೊಟ್ಟರು ಬೇಡ ಹಂಬುತ್ತೀನಿ ಚೆಲುವ, ಬೇಡ ಹಂಬುತ್ತೀನಿ ಚೆಲುವ. ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ. ಹೊನ್ನಿಗಿಂತಲೂ ನಿನ್ನ ನಂಬುತ್ತೀನಿ, ನಿನ್ ಚಿನ್ನ ನಿನ್ನ ಬಣ್ಣ. ಮಾತನಾಡೋ ನವಿಲೆ ಬಿಡಬೇಡ ಬೊಗಸೆಗಣ್ಣ. ವಿರಹವೆಂದರೆ ನಾನು ಅಂಜುತ್ತೀನಿ, ನಿನ್ನ ಲತೆ ನಾನು. ತೋಳು ಸಾವಿರವಿಲ್ಲ ಇದರಲ್ಲಿ ಬಂದಿ ನೀನು. ಕೋಟಿ ಕೋಟಿ ಹೂಗಳಲ್ಲಿ ನೀನು ಇದ್ದೆ ಮಲ್ಲಿಗೆಯಲ್ಲಿ, ತೋರಿಕೊಟ್ಟ ಕಣ್ಣಿಗೆ ಈಗ ವಂದಿಸಮ್ಮ ಮುತ್ತುಗಳಲ್ಲಿ. ನೂರು ನೂರು ಕೊಹಿನೂರು ಕೂಗಿ ಕೊಟ್ಟರು ಬೇಡ ಹಂಬುತ್ತೀನಿ ಚೆಲುವ, ಬೇಡ ಹಂಬುತ್ತೀನಿ ಚೆಲುವ. ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ. ನೂರು ನೂರು ಕೊಹಿನೂರು ಕೂಗಿ ಕೊಟ್ಟರು ಬೇಡ ಹಂಬುತ್ತೀನಿ ಚೆಲುವೆ, ಬೇಡ ಹಂಬುತ್ತೀನಿ ಚೆಲುವೆ.
ರಾಜ್ಯ ಕೊಟ್ಟರು ಬೇಡ ಅಂಬುತ್ತೀನಿ, ನೀನೇ ಮುತ್ತು ರಾಜ. ಪ್ರೇಮ ಚಾಮರ ಬೀಸೋ ನನ್ನೆದೆಯೇ ನಿನ್ನ ಲೋಕ. ಸೋಲಿಗಿಂತಲೂ ಸಾವು ನಂಬುತ್ತೀನಿ, ನನ್ನ ಜಯ ನೀನು. ಬಾಳ ನೋವುಗಳಲ್ಲಿ ನೀ ಹಿಂದೆ ನಾನೇ ಮುಂದೆ. ಕೋಟಿ ಕೋಟಿ ನಾಯಕರಲ್ಲಿ ನೀನು ಇದ್ದೆ ಗಂಡಿದೆಯಲ್ಲಿ, ತೋರಿಕೊಟ್ಟ ಗುಂಡಿಗೊಂದು ಹಾರ ಹಾಕು ತೋಳುಗಳಲ್ಲಿ. ನೂರು ನೂರು ಕೊಹಿನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವೆ, ಬೇಡ ಅಂಬುತ್ತೀನಿ ಚೆಲುವೆ. ಸೇಬುಗಲ್ಲದ ಬಾಯಿ ಚೆಲ್ಲಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವೆ. ನೂರು ನೂರು ಕೊಹಿನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವ, ಬೇಡ ಅಂಬುತ್ತೀನಿ ಚೆಲುವ. ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ.
Thank you for watching friends. Thank you.